ಜೋರು ಮಳೆ ಬರ್ತಾ ಇದೆ, ಏನಾದರೂ ಬಿಸಿ ಬಿಸಿ ತಿನ್ಬೇಕಂತೆಲ್ಲ ಆಸೆ ಆಗ್ತಿದೆ. ಇಲ್ಲಿಗ ಚಿಕನ್ ಬಾಯ್ಲ್ ಆಗ್ತಾ ಇದೆ. ಇದಕ್ಕೀಗ ಇಲ್ಲಿ ಗ್ರೀನ್ ಮಸಾಲ ರೆಡಿ ಆಗಿದೆ ನೋಡಿ. ಇದೀಗ ಗ್ರೀನ್ ಮಸಾಲ. ಅಕ್ಕ ಎಕ್ಸ್ಪೆಕ್ಟೇಷನ್ ನಮ್ಗೆ ಇದು ದೊನ್ನೆ ಬಿರಿಯಾನಿ ಅಂತ ಉಂಟು. ಏನ್ ಬಿರಿಯಾನಿ ಆಗ್ತದ ಗೊತ್ತಿಲ್ಲ, ನೋಡ್ಬೇಕು. ಈಗ ನಾವು ರೈಸ್ ಹಾಕ್ತಿದ್ದೇವೆ. ದೊನ್ನೆ ಬಿರಿಯಾನಿ.
ನೋಡ್ಲಿಕ್ಕೆ ಮಾತ್ರ ಅಲ್ಲ, ಟೇಸ್ಟ್ ಕೂಡ ದೊನ್ನೆ ಬಿರಿಯಾನಿ ಹಾಗೆ ಬಂದಿದೆ. ತಾವು ಸೂಪರ್ ಆಗಿ ಸ್ವಲ್ಪ ಮುದ್ದೆ ಮುದ್ದೆ ಆಗಿದೆ. ಅದು ಪಾತ್ರೆ ಸಣ್ಣದಾಯಿತು, ಹಾಗಾಗಿ ಸ್ವಲ್ಪ ಮುದ್ದೆ ಆಯಿತು, ಬಿಟ್ಟರೆ ಬೇರೆ ಒಳ್ಳೆದಾಗಿತ್ತು. ದಿಢೀರಾಗಿ ರೆಡಿಯಾದ ದೊನ್ನೆ ಬಿರಿಯಾನಿ.
ಕತ್ರೋಂಕಿ ಕಿಲಾಡಿ. ಹಾ, ಬರ್ಲಿ ಬರ್ಲಿ ಬರ್ಲಿ. ಸಿಕ್ಕಾಕೊಂಡಿತ್ತು ಬ್ಯಾಂಗನ್. ಹಾ, ಬರ್ಲಿ ಬರ್ಲಿ. ಹಾ ಬರ್ಲಿ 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 ಬರ್ಲಿ. ಹಾ, ಗುಡ್. ಯಾಕೆ ಅದಕ್ಕೆ ಹಿಂಸೆ ಕೊಡ್ತೀ? ಹಾ, ಯಾಕೀಗ ಹಿಡಿಯುವುದು?
ಬಾ ಬಾವಿ ಸುಡಾದನ್ನ.
ಬಾವಿಗೆ ಹಾರಿದ್ರೆ ನೀವೇ ತೆಗಿಬೇಕು ಇಬ್ರು ನೋಡಿ.
ಬಾವಿ ಸುಡಾದ.
ಬನ್ನಿರ. ಏ ಚುಕಣಿ ಬನ್ನಿ ಈಚೆ, ಆಚೆ ಹಾರಬೇಡಿ. ಹಿಡಿಯ ಹಿಡಿ, ಬಿಡ್ಬೇಡ. ನಮ್ಮ ಮನೆಯ ಇವನು ನಮ್ಮ ಮನೆಯ ಚಿಕ್ಕುಡ. ಚಿಕ್ಕಡ, ಯಾಕೆ ಚಿಕ್ಕುಡ? ನಾವೆಲ್ಲ ಎಷ್ಟು ಪ್ರೀತಿ ಮಾಡ್ತೀವಿ ನಿಮಗೆ, ಯಾಕೆ ಓಡುದು ನೀನು ಹಿಡಿಲಿಕ್ಕೆ ಬರುವಾಗ?
ಮಂಜರ ಬಿಲಾಡ ಒಂದು
ಆ ಬಿಡು. ಎರಡು ಕೊಕ್ಕೋ ಮಾಡ್ತೀಯ, ಕೊಕ್ಕೋ
ಐವತ್ತೈದು.
ಕೊಕ್ಕೋ ಮೀನ ಹೋಲಾನ್
ಆಡ್ತೀಯ, ನಾನೆಂದು ನಿನ್ನ ಬಿಡೆನೇ.
ಹೋಲಾನ್ ಕೇರ್ ಕಡಿದಂತೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಯಾ
ಜೋರ್ ಕೊಟ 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 ಮೀ ಜಾಲ.
ವಾ ವಾ ವಾ. ಸೊ ಅಕ್ಕಂದು ಚಾ ಆಗ್ತಾ ಇದೆ, ಚಾ ಮಾಡ್ತಿದ್ದಾಳೆ. ನಾನು ಕುರ್ಲು ಪಚ್ಚೋಡಿ ಮಾಡ್ತಾ ಇದ್ದೇನೆ. ನೀರುಳ್ಳಿ ಮತ್ತು ಟೊಮೊಟೊ ಕಟ್ ಮಾಡಿ ಆಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಮೆಣಸಿನ ಹುಡಿ,
ಚೂರು ಉಪ್ಪು, ಚೂರು ಉಪ್ಪು ಹಾಕು, ಕುರ್ಲು ಉಪ್ಪು.
ಹ್ಞೂ ಈಗ ಎಣ್ಣೆ ಸ್ವಲ್ಪ ಹಾಕಬೇಕು.
ಏ ಖಾರ ಆಯಿತು, ಮಕ್ಕಳಿಗೆ ಖಾರ ಆಗ್ತದೇನ? ಮಸಾಲೆ ಕಡಿಮೆ ಆಯ್ತೇನ, ಕುರ್ಲು ಜಾಸ್ತಿ ಆಯ್ತೇನ? ಲಿಂಬೆಯನ್ನು ಹಾಕಬೇಕು, ಲಿಂಬೆ ರಸ. ಗರಿ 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 ಗರಿಯಾದ ಕುರ್ಲು ಪಚೋಡಿ ಸವಿಯಲು ಸಿದ್ಧ. ತಿಂತಾ ಇರಬೇಕು, ತಿಂತಾ ಇರಬೇಕು. ಹ್ಮ್ ಒಳ್ಳೆಯದು. ಹೇಗಿತ್ತು ಪಚೋಡಿ? ಚರ್ಮುರಿ
ಒಳ್ಳೆ ಇತ್ತು. ಅಂಗಡಿ ಈ ತರ ಇತ್ತು,
ಏ ಅಂಗಡಿಯಲ್ಲಿ ಮಾಡಿದಾಗೆ.
ಜಾತ್ರೆಯಲ್ಲಿ ಮಾರುವ ತರ ಇತ್ತು.
ಹಾಗಾದ್ರೆ ನಂಗೊಂದು ಅಂಗಡಿ ಇಡ್ಬೋದೇನ? ಹೇಳ, ಎಂತ ಸುಳ್ಳು? ಹಾಗಾದ್ರೆ ನೀನು ಹೇಳಿ, ಹೇಗಾಗಿತ್ತು ಹೇಳು. ಆ ನಾಟಕ ಮಾಡೋದು ಆಯ್ತಾ?
ನೋಡಿ, ಬಣಲೆ ತೋರಿಸು, ಎಲ್ಲ ಖಾಲಿ ಮಾಡಿ.
ಅದೇ ನೋಡಿ, ಅಷ್ಟು ಗಲೀಜಾಗಿದ್ರೆ ಅಯ್ಯೋ ಬಡಲೆ ನುಡುಕ್ತಾ ಹೋಗ್ತಿದ್ದೆ ನೋಡಿ, ಬಡಲೆ ಖಾಲಿಯಾಗಿದೆ, ಖಾಲಿ. ಮಳೆ ಮರ ಬಿಡ್ತಾನೇ ಇಲ್ಲ, ಗಮ್ಮತ್ತಾಗ್ತದೆ ಮಳೆ ಬರುವಾಗ. ಆದರೆ ಹೊರಗಡೆ ಎಲ್ಲ ಹೋಗಲಿಕ್ಕೆ ಬಜೀ ರಗಳೆ. ಸೊ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗುವ ನಾಳೆ ಲಾಗಲ್ಲಿ, ಅಲ್ಲಿಯ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.